ನಮ್ಮ ವಡತಕ ಇಡದರ ನೆಲ ಬಿಚ್ಚಂಗಿಲ್ಲ ಯಾರು ಬಾಲ. ವಡತಕ ಮುರಿದವ ಮೈಯನ ಕೀಲ ತೋರಿಸಬೇಕ ಮಾಡಿ ಸಾಲ. ನಾವ ಮಿಕ್ಕಿದ.
Welcome to S T edit Sharanu Yampad YouTube channel. Friends, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದ್ದೀರಾ, ಆ ಒಂದು ವಿಡಿಯೋ ತಿಂಡಿ ಸಾಂಗ್ ಆಗಿರುತ್ತೆ. ಬಾಳವಣ್ಣನ ಫೋಟೋ ಹಾಕ್ಕೊಂಡು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಎಡಿಟ್. ಸೊ ದಯವಿಟ್ಟು ನಿಮಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಇದೆ ಅಂತೇಳಿ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ನಿಮ್ಮ ನೀವೊಂದು ನಿಮ್ಮ ಫೋಟೋ ಹಾಕ್ಕೊಂಡು ಯಾವ ಥರ ವೀಡಿಯೋನ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಫೋಟೋ ಯಾವ ಥರ ರೀಪ್ಲೇಸ್ ಮಾಡ್ಕೊಳ್ಳೋದು, ಲಿರಿಕ್ಸ್ ಯಾವ ಥರ ಹಾಕೋದು ಅಂತ ನಾನು ಎಲ್ಲ ಹೇಳ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದೆ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಈ ಥರ ಓಪನ್ ಆದ ತಕ್ಷಣ ನಿಮಗೆ ಆ ಒಂದು ಈ ಒಂದು ವೀಡಿಯೋದ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾವ ಥರಪ್ಪ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವೊಂದು ನೋಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ ಈ ಥರ ಹಾಕೋಕ್ಕೆ, ಈ ಥರ ಹಾಕಿರ್ತೀನಿ. ಇಲ್ಲಿ ಕಾಣಿಸ್ತಲ್ಲ ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತ, ಇದ್ರ ಕೆಳಗಡೆ ಒಂದು ಲಿಂಕ್ ಕೊಟ್ಟಿರ್ತೀವಿ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಓಪನ್ ಲಿಂಕ್ ಅಂತ ಕೊಡುತ್ತೆ. ಸೊ ಡೈರೆಕ್ಟಾಗಿ ನಿಮಗೆ ಓಪನ್ ಆಗುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಾಜೆಕ್ಟ್ಸ್ ಅಂತ ಇರ್ತಲ್ಲ ಕೆಳಗಡೆ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ನ್ಯೂ ಪ್ರಾಜೆಕ್ಟ್ಸ್ ಅಂತ ಇರ್ತಲ್ಲ, ಇಲ್ಲಿ ಕಾಣಿಸ್ತಲ್ಲ new project S T edit Sharanu Yampad ಅಂತೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ. ಇಲ್ಲಿ ಕಾಣಿಸ್ತಲ್ಲ ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೋದು ಈ ಥರ. ಹಾಗೆ ಮುಂದೆ ಸ್ವೈಪ್ ಮಾಡಿ, ಇಲ್ಲಿ ಕೂಡ ಬೇರೆ ಫೋಟೋ ಒಂದು ರೀಪ್ಲೇಸ್ ಮಾಡ್ಕೊಳ್ಬೋದು ಈ ಥರ. ಇಲ್ಲಿ ಈ ಒಂದು ಫೋಟೋ ಇದೇ ಥರ ಇರಲಿ. ನಿಮ್ಮ ಫೋಟೋ ಅಥವಾ ಬಾಳು ಅಣ್ಣನ ಫೋಟೋ ಇಲ್ಲಿ ಕೊಟ್ಟಿರ್ತೀನಿ, ಆ ಅಲ್ಲೊಂದು ಮಾತ್ರ ನಿಮ್ಮ ಫೋಟೋನ ನೀವು ರೀಪ್ಲೇಸ್ ಮಾಡ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಇತ್ತು ಇಷ್ಟಾಯ್ತಾ? ಆದ ತಕ್ಷಣ ನೀವು ಒಂದು ಸಲ ನೀಟಾಗಿ ವೀಡಿಯೋನ ನಿಧಾನವಾಗಿ ಮುಂದೆ ಸ್ವೈಪ್ ಮಾಡ್ಕೊತ ಫೋಟೋ ಎಲ್ಲಿ ಕ್ರಿಯೇಟ್ ಇದೆ, ಹಾಗೆ ಲಿರಿಕ್ಸ್ ಯಾವ ಥರ ಇದೆ ಅಂತೇಳಿ ಎಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ವೀಡಿಯೋನ ನೀವು ಇಂಪೋರ್ಟ್ ಮಾಡ್ಕೊಳ್ಬೇಕು. ಇವಾಗ ನಿಮಗೇನಾದರೂ ಲಿರಿಕ್ಸು ಇಷ್ಟವಾಗಿಲ್ಲಪ್ಪ ಅಂತಂದರೆ ನೀವು ಫಾಂಟ್ಸು ಬೇರೆಯೂ ಹಾಕ್ಕೊಳ್ಬೋದು. ನಾನು ಹಾಕ್ತೀನಿ ನೋಡಿ ಬೇರೆ ಫಾಂಟ್ಸ್. ಇವಾಗ ಈ ಥರ ಎಲ್ಲದಕ್ಕೂ ಇದೇ ಥರ ಫಾಂಟ್ಸ್ ಹಾಕಬೇಕು. ಅಥವಾ ನೀವು ಯಾವ್ದಾದ್ರು ಕಲರ್ ಹಾಕ್ಬೇಕಂದ್ರೂ ನಾನು ಮುಂದಿನ ವೀಡಿಯೋದಲ್ಲಿ ಎಲ್ಲ ನೀಟಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಒಂದು ಎಂಡುವರೆಗೆ ನೋಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ವೀಡಿಯೋ ಮಾಡ್ಬೇಕಂತೇಳಿ, ನಾನು ಆ ಥರ ನಿಮಗೆ ವೀಡಿಯೋನು ಮಾಡಿಕೊಡ್ತೀನಿ. ಇವಾಗ ಈ ಥರ ಎಲ್ಲ ಚೇಂಜ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಸಾಂಗ್ ಮಾತ್ರ ಇದು ಸ್ವಲ್ಪ ಐತೆ, ಹದಿನೈದು ಸೆಕೆಂಡ್ ಮಾತ್ರ ಐತೆ. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ ತಿಂಡಿದಲ್ಲಿ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಹಲವಾರು ತಿಂಡಿ ಸಾಂಗ್ ಎಡಿಟ್ ಡೈಲಿ ಒಂದು ಮಾಡಿ ಹಾಕ್ತೀನಿ ಫ್ರೆಂಡ್ಸ್ ಯೂಟ್ಯೂಬಲ್ಲಿ. ಸೊ ದಯವಿಟ್ಟು ನೀವು ಸಪೋರ್ಟು ಹೀಗೆ ಇರಲಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು. Thank you.